ಹ್ಯಾಟ್ರಿಕ್ ಹೀರೋ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ಆರೋಗ್ಯದ ಬಗ್ಗೆ ಕಳೆದ ಅನೇಕ ದಿನಗಳಿಂದಲೂ ಕೂಡ ಸಾಕಷ್ಟು ಸದ್ದು ಸುದ್ದಿ ಆಗ್ತಾನೆ ಇದೆ. ಇನ್ನು ಶಿವರಾಜ್ ಕುಮಾರ್ ಅವರನ್ನ ಅನಾರೋಗ್ಯ ಕಾಡ್ತಿದ್ದು, ಈ ಕಾಯಿಲೆ ಯಾವುದು ಅನ್ನೋದ್ರ ಬಗ್ಗೆ ಇದುವರೆಗೂ ಕೂಡ ಅಧಿಕೃತವಾಗಿ ಶಿವರಾಜ್ ಕುಮಾರ್ ಅವರು ಕೂಡ ಅಥವಾ ಕುಟುಂಬಸ್ಥರು ಎಲ್ಲೂ ಹೇಳ್ಕೊಂಡಿಲ್ಲ. ಆದರೆ ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳಿ ಖುದ್ದು ಶಿವರಾಜ್ ಕುಮಾರ್ ಅವರೇ ಈ ಹಿಂದೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ರು. ಅದಕ್ಕೋಸ್ಕರ ಅಮೆರಿಕಾಗೆ ಹೋಗಿ ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕಾದಂತಹ ಅನಿವಾರ್ಯತೆ ಇದೆ ಅಂತಾನು ಹೇಳಿದ್ರು. ಇನ್ನು ಅಮೆರಿಕಕ್ಕೆ ತೆರಳೋಕ್ಕೂ ಮುನ್ನ ಶಿವರಾಜ್ ಕುಮಾರ್ ಮತ್ತು ಕುಟುಂಬ ತಿರುಪತಿ ತಿಮ್ಮಪ್ಪನ ಹರಕೆಯನ್ನ ತೀರಿಸಿದ್ದಾರೆ. ಇತ್ತೀಚೆಗಷ್ಟೇ ಶಿವರಾಜ್ ಕುಮಾರ್ ಅವರು ಕುಟುಂಬಸ್ಥರ ಜೊತೆಗೆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಶಿವಣ್ಣ ಮತ್ತು ಪತ್ನಿ ಗೀತಾ ಅವರು ತಿಮ್ಮಪ್ಪನಿಗೆ ಮುಡಿ ಕೊಟ್ಟಿದ್ದಾರೆ. ಇನ್ನು ಇದೇ ತಿಂಗಳ ಹದಿನೆಂಟರಂದು ಅಮೆರಿಕಾಗೆ ತೆರಳಲಿರುವ ಶಿವರಾಜ್ ಕುಮಾರ್ ಅವರು ತಮ್ಮ ಅನಾರೋಗ್ಯಕ್ಕೆ ಹೆಚ್ಚಿನ ಚಿಕಿತ್ಸೆಯನ್ನ ಪಡೆಯಲಿದ್ದಾರೆ. ಹಾಗಿದ್ರೆ ಶಿವರಾಜ್ ಕುಮಾರ್ ಅವರು ಈ ಹಿಂದೆ ತಮ್ಮ ಆರೋಗ್ಯದ ಕುರಿತು ಏನ್ ಹೇಳಿದ್ರು ಅನ್ನೋದನ್ನ ನೋಡುವುದಾದ್ರೆ, ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಶಿವಣ್ಣ, ನನಗೆ ಆರೋಗ್ಯ ಸಮಸ್ಯೆ ಇರುವುದಂತೂ ಸತ್ಯ, ಅದರಲ್ಲಿ ಮುಚ್ಚಿಡುವಂಥದ್ದು ಏನೂ ಇಲ್ಲ. ಚಿಕಿತ್ಸೆಯನ್ನ ಕೂಡ ಪಡ್ಕೊಳ್ತಿದ್ದೀನಿ. ಅನೇಕ ಹಂತಗಳಲ್ಲಿ ಚಿಕಿತ್ಸೆ ನಡೆಯುತ್ತೆ. ಆದರೆ ಯಾರೂ ಆತಂಕ ಪಡುವಂತಹ ಅಗತ್ಯತೆ ಇಲ್ಲ. ನನಗೂ ಕೂಡ ಈ ಥರ ಕಾಯಿಲೆ ಇದೆ ಅಂದಾಗ ಸ್ವಲ್ಪ ಭಯ ಆಗಿತ್ತು. ಆದರೆ ಎಲ್ಲರೂ ಸೇರಿ ನನಗೆ ಧೈರ್ಯವನ್ನ ತುಂಬಿದ್ದಾರೆ. ಹಾಗಾಗಿ ನಾನು ಕೂಡ ಧೈರ್ಯದಿಂದ ಇದ್ದೀನಿ ಎಂದರು. ಇನ್ನು ತಮಗೆ ಈ ರೀತಿಯ ಅನಾರೋಗ್ಯ ಸಮಸ್ಯೆ ಇದೆ ಅಂತ ಗೊತ್ತಾದ ಮೇಲೂ ನಾನು ಫೋರ್ಟಿ ಫೈವ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದೆ. ಚಿತ್ರದ ಚಿತ್ರೀಕರಣವನ್ನು ಕೂಡ ಮುಗಿಸಿದೆ. ಮೂವಿಯಲ್ಲಿ ಅನೇಕ ಆಕ್ಷನ್ ಸೀನ್ಸ್ಗಳನ್ನು ಶೂಟ್ ಮಾಡಲಾಗಿದೆ. ಹಾಗೆಯೇ ರಿಯಾಲಿಟಿ ಶೋನಲ್ಲೂ ಕೂಡ ನಾನು ಆಕ್ಟಿವ್ ಆಗಿ ಭಾಗಿಯಾಗಿದ್ದೆ. ಹಾಗಾಗಿ ಯಾರಿಂದಲೂ ಕೂಡ ಅನಾರೋಗ್ಯದ ವಿಷಯವನ್ನ ಮುಚ್ಚಿಡುವಂತಹ ಉದ್ದೇಶ ಇರಲಿಲ್ಲ, ಮುಚ್ಚಿಡಬೇಕಾದಂತಹ ಅನಿವಾರ್ಯತೆಯೂ ಕೂಡ ಇರಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಎಲ್ಲ ನಿರ್ಮಾಪಕರಿಗೂ ಕೂಡ ನನ್ನ ಅನಾರೋಗ್ಯದ ಬಗ್ಗೆ ನಾನು ಮಾಹಿತಿಯನ್ನ ನೀಡಿದ್ದೆ ಎಂದಿದ್ರು ಶಿವಣ್ಣ.
ಅಲ್ಲದೆ ತಮಗೆ ಈ ರೀತಿಯ ಅನಾರೋಗ್ಯ ಸಮಸ್ಯೆ ಇದೆ ಅನ್ನೋದು ಇಂಡಸ್ಟ್ರಿಯಲ್ಲಿ ಎಲ್ರಿಗೂ ಗೊತ್ತು. ಸುದೀಪ್, ಯಶ್, ರಕ್ಷಿತ್ ಎಲ್ರಿಗೂ ಕೂಡ ಗೊತ್ತಿದೆ ಅಂತ ಶಿವಣ್ಣ ಹೇಳಿದ್ರು. ಚೆನ್ನಾಗಿರೋದನ್ನ ಎಂಜಾಯ್ ಮಾಡಬೇಕು, ಬೋರ್ ಆದಾಗ ಬೋರ್ ಅನ್ಬೇಕು, ಇದೇ ಜೀವನದ ಸತ್ಯ ಅನ್ನೋದನ್ನ ಶಿವಣ್ಣ ಎಕ್ಸ್ಪ್ರೆಸ್ ಮಾಡಿದ್ರು.
ಎಲ್ಲರ ಆಶೀರ್ವಾದ ಇದ್ರೆ ಅಷ್ಟೇ ಸಾಕು. ನಾಲ್ಕು ಹಂತಗಳಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಳ್ಳಲಾಗುತ್ತೆ. ಸದ್ಯಕ್ಕೆ ಎರಡು ಸೆಷನ್ಗಳು ಮುಗ್ದಿದ್ದು ಒಂದು ಸರ್ಜರಿ ನಡಿಬೇಕಿದೆ. ಇದಕ್ಕಾಗಿ ಅಮೆರಿಕಾಗೆ ಹೋಗಬೇಕು ಅಂತ ಹೇಳಿದ್ರು. ಒಂದು ತಿಂಗಳ ಕಾಲ ಚಿಕಿತ್ಸೆಯನ್ನ ಅಮೆರಿಕದಲ್ಲಿ ಇದ್ದು ಪಡೆಯಲಾಗುತ್ತೆ. ಜನವರಿಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೂ ಮುನ್ನವೇ ನಾನು ಭಾರತಕ್ಕೆ ವಾಪಸ್ ಆಗುವ ಯೋಚನೆಯನ್ನ ಹಾಕ್ಕೊಂಡಿದ್ದೀನಿ ಎಂದರು. ಅಷ್ಟು ಮಾತ್ರವಲ್ಲ, ಫೆಬ್ರವರಿಯಿಂದ ಫುಲ್ ಫಾರ್ಮ್ನಲ್ಲಿ ಶಿವಣ್ಣ ಎಲ್ಲರ ಮುಂದೆ ಪ್ರತ್ಯಕ್ಷರಾಗ್ತಾರೆ ಅಂತ ಹೇಳಿ ತಮ್ಮ ಆರೋಗ್ಯದ ಕುರಿತು ಆತಂಕಕ್ಕೀಡಾಗಿದ್ದಂತಹ ಸಿನಿ ಇಂಡಸ್ಟ್ರಿಯ ಮಂದಿಗೆ ಮತ್ತು ಅಭಿಮಾನಿಗಳಿಗೆ ಶಿವಣ್ಣ ಧೈರ್ಯ ತುಂಬಿದ್ರು. ಅದೇನೇ ಇರಲಿ, ಶಿವಣ್ಣ ಆದಷ್ಟು ಬೇಗ ಈ ಕಾಯಿಲೆಯಿಂದ ಮುಕ್ತರಾಗಿ ಆರೋಗ್ಯವಂತರಾಗಿ ಮತ್ತೆ ನಮ್ಮ ನಿಮ್ಮ ಮುಂದೆ ಬರಲಿ ಅನ್ನೋದೇ ನಮ್ಮೆಲ್ಲರ ಪ್ರಾರ್ಥನೆ.